ಧಾರವಾಡದಲ್ಲಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿ. ಎಸ್ ಧಾರವಾಡದಲ್ಲಿ ವ್ಯಕ್ತಿಯೋರ್ವ ಆತ್ಮಹತ್ಯೆ ಮಾಡಿಕೊಳ್ಳುವ ಮುನ್ನ ವಿಡಿಯೋ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಬಳಿಕ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಧಾರವಾಡದ ಯಾಲಕ್ಕಿ ಶೆಟ್ಟರ್ ಕಾಲೋನಿಯಲ್ಲಿ ಸಂಭವಿಸಿದೆ. ದತ್ತಾತ್ರೇಯ ಸೊರಟೂರ್ ಎಂಬ ನಲವತ್ತೈದು ವರ್ಷದ ವ್ಯಕ್ತಿಯೇ ವಿಡಿಯೋ ಮಾಡಿಕೊಂಡ ನಂತರ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯಾಗಿದ್ದಾನೆ. ಕುಡಿದ ಅಮಲಿನಲ್ಲೇ ವಿಡಿಯೋ ಮಾಡಿರುವ ದತ್ತಾತ್ರೇಯ ನಿಗದಿ ಗ್ರಾಮದಿಂದ ಯಾರೂ ಕೂಡ ನಾ ಸತ್ತ ಮೇಲೆ ಬರಬಾರದು, ಪತ್ನಿ ಕೂಡ ಬರದಂತೆ ವಿಡಿಯೋದಲ್ಲಿ ಹೇಳಿದ್ದಾನೆ. ವಿಡಿಯೋದಲ್ಲಿ ಪತ್ನಿ ಭೂಮಿಕಾ ಮನೆಯವರ ಬಗ್ಗೆ ಮಾತನಾಡಿರುವ ದತ್ತಾತ್ರೇಯ ತನ್ನ ಮಗನನ್ನು ಪತ್ನಿ ಬಳಿ ಬಿಡದಂತೆ ತನ್ನ ಸಹೋದರನಿಗೆ ಹೇಳಿದ್ದಾನೆ. ಸದ್ಯ ಸ್ಥಳಕ್ಕೆ ವಿದ್ಯಾಗಿರಿ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. Bureau report Santosh Medar, N K S T V four, Dharwad.
Good afternoon friends, ಹೆಂಗಿದ್ದೀರಿ? ಆರಾಮಿದ್ದೀರಾ? ಚೆನ್ನಾಗಿರಿ. ಬಟ್ ಇನ್ನೊಬ್ಬರು ಮೋಸ ಮಾಡಬೇಡ್ರಿ. ಹಾಂ, ಭೂಮಿಕಾ ಹೆಂಗದಿ? ಚೆನ್ನಾಗಿದೆಯಾ? ಚೆನ್ನಾಗಿದೆ. ನಿನಗೆ ಆಸ್ತಿ ಬೇಕಾಗಿತ್ತು, ಆಸ್ತಿ ಕೊಟ್ಟು ಹೊಂಟೀನಿ. ದೇವೇಂದ್ರಪ್ಪ ಮಾಮ ಎಲ್ಲದೀನಿ? ಹ್ಞೂ, ಎಲ್ಲ ಆಸ್ತಿ ಬಿಟ್ಟು ಹೊಂಟೀನಿ ನೋಡ, ಸುಖವಾಗಿದೆ. ಹ್ಞೂ ಹ್ಞೂ ನಾ ಯಾರಿಗೆ ರೊಕ್ಕ ಕೊಡ್ಬೇಕು, ನಾ ಯಾರಿಗಿಲ್ಲ. ನನ್ನ ಹೆಂಡತಿ ಕಡೆ ಲಿಸ್ಟ್ ಮಾಡೀನಿ, ಕೊಡ್ರಿ. ಮನುಷ್ಯ ನೀನಂತೂ ನಾ ಎಲ್ಲೂ ನೋಡಿಲ್ಲ. ಸಲಾಮ್. ದಯವಿಟ್ಟು ನಿಗದಿಯವರು ನಾನು ಸತ್ತ ಮೇಲೆ ಯಾರು ಬರಬ್ಯಾಡ್ರಿ. ಕೈ ಮುಗಿದು ಕೇಳಾವಂದಿ ನಿಮ್ಗೆ. ಹ್ಞೂ ಹ್ಞೂ ಅಣ್ಣ ನಮಸ್ತೆ. ನಾ ತ್ರಾಸಿಲ್ಲಾರ್ದಾಗ ತಗೊಲಿ ಒಂದು ಐದು ಸಾವಿರ ರೂಪಾಯಿ ಅಂದಿದ್ದೆ, ನಿನಗೆ ಮೆಸ್ತಿದ್ನ. ನನ್ನ ಗಾಡಿ ಐವತ್ತೈದು ಸಾವಿರ ರೂಪಾಯಿ ತೊಗೊಳಕ್ಕೆ ರೆಡಿಯಾಗಿದ್ದೀನಿ. ಆವಾಗ ರೊಕ್ಕಿದ್ದು ನನ್ನ ಕಡೆ. ಕಷ್ಟ ಕಾಲಕ್ಕೆ ಹೆಲ್ಪ್ ಮಾಡಲಿಲ್ಲ ತಮ್ಮಗನಿ. ಎರಡು ಸಾವಿರ ಅಣ್ಣ ಮೆಚ್ಚಬೇಕು ನಿಂಗೆ.
ಅಡ್ಡಿಲ್ಲ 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 ಅಡ್ಡಿಲ್ಲ, ಎಲ್ಲ ನನಗೆ ಬೈದರು. ಓಕೆ, ಏನಪ್ಪ ನಾ ಕುಡ್ತೀನಲ್ಲ, ಯಾರ್ದು ಹಾಳು ಮಾಡಿಲ್ಲ, ಯಾರಿಗೂ ಮೋಸನೂ ಮಾಡಿಲ್ಲ ನಾನು. ಎಲ್ಲ ನನಗೆ ಉದ್ಧಾರಣ ಆಗ್ಯದ ಅಷ್ಟೆ. ಹ್ಞೂ ನೀವು ಯಾರಿಗೂ ಮೋಸ ಮಾಡಬೇಡ್ರಿ ದಯವಿಟ್ಟು. Humble request. ಎಲ್ಲ ದೋಸ್ತರಿಗೂ ಹೇಳ್ತೀನಿ, ಎಲ್ಲರಿಗೂ ಹೇಳ್ತೀನಿ, ಯಾರಿಗೂ ಇನ್ಮೇಲಿಂದ ಮೋಸ ಮಾಡಬೇಡ್ರಿ. ಸಂಜೆ ನೀರು ಕಟ್ಟಿ, ಖಾನಾವಳಿ ಬಸ್ಸು, ಬಡಗೇರ್ ಮಂಜು, ಶ್ಯಾಮ, ಯಾರು ಮೋಸ ಮಾಡಬೇಡ್ರಿಪ್ಪ ದಯವಿಟ್ಟು. ಹ್ಞೂ ಅವ್ರು ನಿಮಗೆ ತ್ರಾಸಿದಾಗ ಹೆಲ್ಪ್ ಆಗಿರ್ತಾರಲ್ಲ, ಅದನ್ನ ವಿಚಾರ ಮಾಡಿರಿ. ಒಂದ ಮಾತನ್ನ ಕೇಳ್ಕೊಳ್ಳೋದಷ್ಟೆ, ಅದು ಮರಿಬೇಡ್ರಿ ದಯವಿಟ್ಟು. ಹ್ಞೂ ಹಡಪದ ಬಸ್ಸು ನನಗೆ ಮೋಸ ಮಾಡಿದೆ ಹಡಪದ ಬಸ್ಸು ನೀ, ದಯವಿಟ್ಟು ಯಾರಿಗೂ ಮಾಡಬಾರ್ದು ಮೋಸ. ಹ್ಞೂ ಒಂದು ಒಳ್ಳೆ ಲೈಫ್ ಐತಿ ನಿಮ್ದು, ಹ್ಞೂ ಒಂದು ಒಳ್ಳೆ ಜೀವನ ಐತಿ. ನಾಗೂ ಸಾರಿ, ನಿಂಗೆ ಎರಡು ನೂರು ರೂಪಾಯಿ ಕೊಡ್ಬೇಕು ನಾ. ಹ್ಞೂ ನನ್ನ ಹೆಂಡ್ತಿ ಕೊಡ್ತಾಳೆ. ಹ್ಞೂ ವಿನಾಯಕ್ ಸಾರಿ, ನಮ್ಮ ತಮ್ಮ ಕರಿ ನಿಂಗೆ, ನಾನು ಹಿಂಗೆ ಹೊಡೆದೆ ಕರಿ ಇಲ್ಲಂತಿಲ್ಲ. ನನ್ನ ಹಿಂದಿ ಜೋಡಿ ಹಂಗೆ ಮಾಡಿದ ಕೊಡ್ದೆ ನಾನು, ಬೇರೆ ಯಾವ ಉದ್ದೇಶಕ್ಕೂ ಅಲ್ಲಪ್ಪ. ಹಾಂ ಕ್ಷಮಿಸ್ ನಂಗೆ. ಚಿಗ ಹೇಳ್ತಾಳೆ, ರೊಕ್ಕ ಗೂಡಾಕೊಂಡಿ ರೊಕ್ಕ ಗೂಡಾಕೊಂಡಿ ಎಲ್ಲ ಕಳ್ಕೊಂಡಿನ್ವಾ ತಾಯಿ. ಹ್ಞೂ ಏನು ಮಾಡ್ತಿ ಹಂಗೆ ಇದ್ದಾಗ ಎಲ್ಲರೂ ಬರ್ತಾರೆ, ತಮ್ಮ, ಅಣ್ಣ, ರಿಲೇಷನ್, ಫ್ರೆಂಡ್ಶಿಪ್ಪು. ನನಗೆ ನನ್ನ ಹಿಂದಿನ ಸಾಥ್ ಕೊಡಲಿಲ್ಲ. ಅಜ್ಜಿ ಮನೆ ಹೋಟೆಲ್ ಮಾಡ್ಬೇಕಂತ ಎಷ್ಟೋ ಕನಸು ನಂದು.
ಇಡ್ಲಿ ಸೆಂಟರ್ ಮಾಡೀನಿ, ಸಾಧ್ಯ ಆಗಲ್ಲ, ಎಲ್ಲ ಕಳ್ಕೊಂಡಿನಿ. ನಂಗೆ ಜೀವನ ಬೇಡಾಗೈತಿ. ಆದ್ರೆ ರಮೇಶ್ ಮಾಮ, ನನಗೆ ಎಲ್ಲ ಥರನೂ ಹೆಲ್ಪ್ ಮಾಡಿರಿ ನೀವು. ಒಂದು ಹೆಲ್ತ್ ಬಗ್ಗೆ ಆಗಲಿ, ಅವಿ ಆತ, ನೀವು ಆತ, ಆದಿ ಮಾಮ ನನಗೆಲ್ಲ ಹೆಲ್ಪ್ ಮಾಡೋದು. ಒಂದು ರಿಕ್ವೆಸ್ಟ್ ನಂಗೆ, ನನ್ನ ಮಗನ ಎಲ್ಲರೂ ಚಲೋ ಬೆಳೆಸ್ರಿ ಅಣ್ಣ. ನಿನ್ನ ಇನ್ನೂರಿಗೂ ನಾ ತಂದೆ ತಾಯಿ ಸ್ಥಾನದಾಗ ಇಟ್ಕೊಂಡಿನಿ. ಮಾಮಗೂ ಅಷ್ಟೆ, ನಿಮಗೂ ಅಷ್ಟೆ, ಎಲ್ಲರಿಗೂ ಅಷ್ಟೆ. ನನ್ನ ಮಗನೊಂದು ಎಲ್ಲೂ ಕೈ ಬೀಳಾರ್ದಂಗೆ ಒಂದು ದಾರಿ ತೊಂಬರ್ರಿ ಸಾಕು ನಂಗೆ, ಮತ್ತೇನು ಬೇಡ. ನನ್ನ ಹೆಂಡತಿ ಕಡೆ ಇದು ಕೆಟ್ಟ ಹೋಕ್ಕನವ. ಈಗ ನನಗೆ ಹೆಂಗೆ ಮಾಡೋಲ್ಲ, ಆಕಿಗೂ ಹಂಗೆ ಮಾಡವ. ಆದ್ರೆ ನಾ ಸತ್ತಾಗ ಮಾತ್ರ ನಿಗದಿಯದು ಯಾರು ಬರಂಗಿಲ್ಲ. ಫ್ರೆಂಡ್ ಸರ್ಕಲ್ ಒಂದು ಮಾತಾಡ್ತೀನಿ, ರೊಕ್ಕಿದ್ದಾಗೆಲ್ಲ ನಿಮ್ಮ ಕಡೆ ಬರ್ತದ, ನಿಮ್ಮ ಕಡೆ ಖಾಲಿ ಆಯ್ತು ಅಂತ ತಿಳ್ಕೊ, ಯಾರು ಬರಂಗಿಲ್ಲಪ್ಪ. ಹ್ಞೂ ಸಾಕು ನಂಗೆ.